ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ನಮಗೆ ಅತಿಯಾದ ಪ್ರಿಯರಾದವರು ನಮ್ಮ ಗೆಳೆಯಂದಿರು, ಮಿತ್ರರು, ಆಪ್ತ ಮಿತ್ರರು, ಸಖ. ಇವು ಇದ್ದರೆ ನನಗೆಲ್ಲ ಒಳ್ಳೆಯದಾಗ್ತದೆ, ನನಗೆ ಹಿತವಾಗ್ತದೆ. ಇವನಿದ್ದ ಅಂದರೆ ನಮಗೆ ತುಂಬ ಭರವಸೆ, ಯಾವ ಕೆಲಸವನ್ನು ಮಾಡೋದಕ್ಕೂ ನಾನು ಹೆದರೋದಿಲ್ಲ, ಅಂಜೋದಿಲ್ಲ, ಹಿಂದೆ ಸರುವುದಿಲ್ಲ, ನಾನು ಎಲ್ಲದಕ್ಕೂ ಮುಂದೆ ಬರಲು ಸಾಧ್ಯ ಈ ಒಬ್ಬ ವ್ಯಕ್ತಿ ಇರೋದ್ರಿಂದ ಅಂತ ನಮ್ಮ ನಮ್ಮ ಮಿತ್ರರ ಮೇಲೆ ನಾವು ವಿಶ್ವಾಸವನ್ನು ಮಾಡಿರ್ತೇವೆ. ಆಪ್ತ ಸಖ ಅಂತ ನಾವು ಅನ್ಕೊಂಡಿರ್ತೇವೆ. ಆದರೆ ಆ ಗೆಳೆತನ ಎಷ್ಟು ದಿನ ಉಳಿಲಿಕ್ಕೆ ಸಾಧ್ಯವಿದೆ? ಅವ ಬದುಕಿಲಿಕ್ಕೆ ಸಾಧ್ಯವೇ ಆಗದೇ ಇರಬಹುದು, ಬದುಕಿದರೂ ನಮ್ಮ ಮೇಲೆ ದ್ವೇಷ ಬರುವಂತೆ ಆಗಬಹುದು, ಅಥವಾ ನಮ್ಮ ಕುಟುಂಬ ನಮ್ಮ ಮನೆಯವರ ತೊಂದರೆಗಳಿಂದ ಅವನಿಗೆ ತೊಂದರೆ ಆಗಬಹುದು. ಏನೋ ಒಂದು ಕಾರಣಗಳಿಂದ ನಮ್ಮಲ್ಲಿ ಇದ್ದ ಸಖ್ಯ, ಗೆಳೆತನ, ಆ ಮಿತ್ರತ್ವ ಕಳೆದುಕೊಳ್ಳಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಮಿತ್ರರೂ ಅಂತ ಯಾರಾಗಿರ್ತಾರೋ ಸಾಮಾನ್ಯವಾಗಿ ಅವರಲ್ಲಿ ಬಹಳ ಕಷ್ಟದಿಂದ ಆ ಬಾಂಧವ್ಯ ಬೆಳೀತಾ ಹೋಗ್ತಿರ್ತದೆ. ಯಾವಾಗ ಇರ್ತದೋ ಗೊತ್ತಿಲ್ಲ, ಅದು ಶಾಶ್ವತ ಅಲ್ಲ. ಆದರೆ ಅನಾದಿ ಕಾಲದಿಂದಲೂ ಅನಂತ ಕಾಲದವರೆಗೆ ನಮ್ಮ ಜೊತೆಗೆ ಸದಾ ಕಾಲ ಇರುವವನು ಪರಮಾತ್ಮ ಒಬ್ಬನೇ. ಅವ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಕಣ್ಣಿಗೆ ಕಾಣದೇನೆ ಎಲ್ಲ ರೀತಿಯಿಂದೂ ನಮ್ಮನ್ನ ರಕ್ಷಣೆ ಮಾಡಿ, ಸಲಗಿ, ಸಾಕಿ, ಪೋಷಣೆ ಮಾಡಿ, ಒಳ್ಳೆ ಮಾರ್ಗಗಳನ್ನು ತೋರಿಸಿ ನಮ್ಮನ್ನ ರಕ್ಷಣೆ ಮಾಡತಕ್ಕಂತಹ ಪರಮಾತ್ಮ ಇವನು ನಮಗೆ ಕಣ್ಣಿಗೆ ಕಾಣೋದಿಲ್ಲ. ಅವನ ಮೇಲೆ ನಾವು ವಿಶ್ವಾಸ ಮಾಡಬೇಕು, ವಿಶ್ವಾಸ ಮಾಡುವುದಿಲ್ಲ. ಸದಾಕಾಲ ನಮ್ಮ ಕಣ್ಣಿಗೆ ಕಂಡು ನಮ್ಮ ಮಿತ್ರ ಅಂತ ನಾವು ಯಾರನ್ನ ಭಾವಿಸಿರ್ತೇವೋ ಅವನು ನಮಗೆ ಕೈ ಕೊಟ್ಟು ಬಿಡ್ತಾನೆ. ಮತ್ತು ಅಷ್ಟೇ ಅಲ್ಲದೇನೆ ಅವ ಮಿತ್ರ ಅಂತ ಎಲ್ಲಿವರೆಗೆ ಆಗ್ತಾನೆ? ನಮಗೆ ಕಣ್ಣಿಗೆ ಕಾಣುವ ಮಿತ್ರ. ನಾವು ಅವನನ್ನ ಪ್ರತಿಯಾಗಿ ಹೊಗಳಿದಾಗ, ಪ್ರತಿಯಾಗಿ ಉಪಕಾರ ಮಾಡಿದಾಗ, ಅವನು ಮಾಡುವ ಎಲ್ಲ ಸ್ಪಂದನೆಗಳಿಗೂ ಪ್ರತಿಯಾಗಿ ನಾವು ಪ್ರತಿಸ್ಪಂದನೆ ಮಾಡಿದಾಗ ಮಾತ್ರ ಅವನು ನಮಗೆ ಮಿತ್ರನಾಗಿ ಉಳಿತಾನೆ. ಅವ ಹಣ ಕೊಟ್ಟಿದ್ದಾನೆ ನಮ್ಮ ಆಪತ್ಕಾಲಿನಲ್ಲಿ, ನಾವು ಅವನಿಗೆ ಕೊಡಬೇಕು. ನಮ್ಮ ಸಲುವಾಗಿ ಅವನು ತ್ಯಾಗ ಮಾಡಿದ್ದಾನೆ, ನಾವು ಅವನ ಸಲುವಾಗಿ ತ್ಯಾಗ ಮಾಡಲಿಕ್ಕೆ ಬೇಕು. ನಮ್ಮ ಸಲುವಾಗಿ ಅವನು ಊಟವನ್ನು ಕೊಟ್ಟಿದ್ದಾನೆ, ಊಟವನ್ನು ತಾನು ಬಿಟ್ಟು ನಮಗೆ ಕೊಟ್ಟಿದ್ದಾನೆ, ಅವನಿಗೆ ಊಟ ಇಲ್ಲದೆ ಇದ್ದಾಗೂ ನಮ್ಮ ಊಟವನ್ನು ಕೊಡಬೇಕು, ಇತ್ಯಾದಿ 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 ಇತ್ಯಾದಿ.
ಹೀಗೆ ಮಾಡಿದಾಗ ಮಾತ್ರ ಅವ ನಮಗೆ ಗೆಳೆಯಾಗಿ ಉಳಿಲಿಕ್ಕೆ ಸಾಧ್ಯವಿದೆ, ಇಲ್ಲದ್ರೆ ಉಳಿಲಿಕ್ಕೆ ಸಾಧ್ಯವಿಲ್ಲ. ಆದರೆ ನಮ್ಮ ಜೊತೆಗೆ ಇದ್ದ ಯಾರು ಗೆಳೆಯ ಇದ್ದಾನಲ್ಲ, ಅನಿಮಿತ್ತ ಬಂಧು, ಯಾರು ನಮ್ಮ ದೇವರು ಇದ್ದಾನೆ, ಸದಾ ಕಾಲದಲ್ಲಿ ಇದ್ದು ನಮ್ಮನ್ನು ರಕ್ಷಣೆ ಮಾಡತಕ್ಕಂತಹ ಭಗವಂತ ಇದ್ದಾನಲ್ಲ, ಆ ವ್ಯಕ್ತಿ, ಆ ಪರದೇವತ ಪರಮಾತ್ಮ ಎಂದೂ ನಮ್ಮಿಂದ ಏನೂ ಅಪೇಕ್ಷಾ ಪಡೋದಿಲ್ಲ. ಹಾಗಾಗಿ ಅವನಿಗೆ ಏನಂತ ಕರೀತಾರೆ? ಅನಿಮಿತ್ತ ಬಂಧು, ಸುಹೃತ, ಸೋಹಂ ಪ್ರಿಯಸ್ಯ ಹೃದ ಪರದೇವತಾಯಾಹ. ನಮ್ಮಿಂದ ಒಂದು ಎಂಟಣೆ ನಾಲ್ಕಣೆ 1 ರೂಪಾಯಿ ಒಂದು 10 ರೂಪಾಯಿ ಅಪೇಕ್ಷಾ ಪಡದೇ ಇದ್ದ ವ್ಯಕ್ತಿ ಅಂತಂದ್ರೆ ಆ ಪರಮಾತ್ಮ ಒಬ್ಬನೇ. ನೀವು ಪಂಚಾಮೃತ ಇವ ಪಂಚಾಮೃತ ಅಭಿಷೇಕ ಮಾಡಿದ್ದಾನೆ, ಹಾಗಾಗಿ ಇವನಿಗೆ ಒಳ್ಳೇದು ಮಾಡಬೇಕು, ಅವನು ಮಾಡೋದಿಲ್ಲ, ಹಾಗಾಗಿ ಇವನಿಗೆ ಒಳ್ಳೇದು ಮಾಡೋದು ಬೇಡ, ಇವನಿಗೆ ಊಟಕ್ಕೆ ಕೊಡೋದು ಬೇಡ, ಅಥವಾ ಊಟ ಮಾಡಿದ್ದನ್ನ ಪಚನ ಮಾಡೋದು ಬೇಡ, ಅವ ಪಚನ ಆದದ್ದು ರಕ್ತ ಅಸ್ಥಿ ಮಾಂಸ ಇವುಗಳು ಆಗದೇ ಇದ್ದಂತೆ ನಾನು ಮಾಡ್ತೇನೆ, ಅವನಿಗೆ ಶ್ವಾಸ ಉಚ್ಛ್ವಾಸಗಳನ್ನು ನಿರೋಧ ಮಾಡುತ್ತೇನೆ ಅಂತ ಎಂದಾದರೂ ಅಂದಾನ ಪರಮಾತ್ಮ? ಎಂದಾದರೂ ಮಾಡಿದ್ದಾನೆ? ಇಲ್ಲ. ನಾವು ಅವನಿಗೆ ಪೂಜೆ ಪುನಸ್ಕಾರಾದಿಗಳನ್ನು ಮಾಡಲಿ ಮಾಡದೇ ಇರಲಿ, ಪರಮಾತ್ಮ ಎಲ್ಲರಿಗೆ ಮಾಡಬೇಕಾದ ಯಾವ ತಮ್ಮ ತಮ್ಮ ಕರ್ತವ್ಯ ಕರ್ಮಾನುಸಾರವಾಗಿ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಬೇಕೋ ರಕ್ಷಣೆ ಮಾಡೇ ಮಾಡಿದ್ದಾನೆ. ಇವು ಬುದ್ಧಿಜೀವಿಗಳು, ಹಾಗಾಗಿ ಇವನ ರಕ್ಷಣೆ ಮಾಡೋಣ, ಇವು ದಡ್ರಿದ್ದಾರೆ, ಇವನ ರಕ್ಷಣೆ ಮಾಡೋದು ಬೇಡ, ಇವು ಭೂತಪ್ರೇತಗಳು, ಇವು ರಕ್ಷಣೆ ಮಾಡೋದು ಬೇಡ, ಇವು ಸಜ್ಜನರು ದೇವತೆಗಳು ಮಾತ್ರ ರಕ್ಷಣೆ ಮಾಡೋಣ. ಈ ದೊಡ್ಡ ದೊಡ್ಡ ಕೆಲಸಕ್ಕೆ ಬರುವಂತಹ ಪದಾರ್ಥಗಳಿವೆ, ಆನೆ, ಮೊಸಳೆ, ಜಿಂಕೆ, ಸಿಂಹ, ಭಾರಿ ಪರಾಕ್ರಮಶಾಲಿಗಳಾದಂತಹ ವಸ್ತುಗಳಿವೆ, ಅವನಷ್ಟೇ ರಕ್ಷಣೆ ಮಾಡೋಣ, ಸಣ್ಣ ಸಣ್ಣ ಇರುವೆಗಳನ್ನು ರಕ್ಷಣೆ ಮಾಡೋದು ಬೇಡ ಎಂದಾದರೂ ಪರಮಾತ್ಮ ವಿಚಾರ ಮಾಡಿದ್ದಾನೆ? ಸಣ್ಣ ಇರುವೆಗೂ ಕೂಡ ಯಾವಾಗಲೂ ನನ್ನ ತಲೆಯಲ್ಲಿ ಬರ್ತಿರ್ತದೆ, ಒಂದು ಸಣ್ಣ ಸಕ್ಕರೆ ಕಾಳು ಇರ್ತದೆ, ಅದನ್ನ ಹತ್ತಾರು ಇರುವೆಗಳು ಎತ್ತುಕೊಂಡು ಒಂದು ದಂಡಿಗೆ ಕರೆದುಕೊಂಡು ಹೋಗ್ತವೆ. ಅದನ್ನ ತಿಂಗಳಾನುಗಟ್ಟಲೆ ತಿಂದು ಬದುಕ್ತವೆ. ಅದು ಇರುವೆ ಮೊದಲು ಮಾಡಿಕೊಂಡು ಬ್ರಹ್ಮದೇವರವರೆಗೆ ಪ್ರಾಣಿ, ಪಶು, ಪಕ್ಷಿ, ಕ್ರಿಮಿ, ಕೀಟ, ಮನುಷ್ಯರು, ದೇವತೆಗಳು, ದಾನವರು, ಯಾರ್ಯಾರಂತ ಸಮಸ್ತರಾದ ಜೀವರಾಶಿಗಳಿದ್ದಾರೆ ಅವರಿಗೆಲ್ಲ ಪರಮಾತ್ಮ ಹೊಟ್ಟಿಗೆ ಹಾಕ್ತಾನೆ. ನಮ್ಮ ಮನೆಯಲ್ಲಿದ್ದ 4 ಜನಕ್ಕೆ ನಮಗೆ ಊಟಕ್ಕೆ ಹಾಕ್ಲಿಕ್ಕಾಗೋದಿಲ್ಲ, ಇಬ್ಬರಿಗೆ ಊಟಕ್ಕೆ ಹಾಕ್ಲಿಕ್ಕಾಗೋದಿಲ್ಲ. ಹಾಕುವುದಾದರೂ ನಾನು ನಿನಗೆ ಊಟಕ್ಕೆ ಹಾಕ್ತೇನೆ ಅಂತ ಅಭಿಮಾನ ಇರ್ತದೆ, ದುರಭಿಮಾನ ಇರ್ತದೆ. ಇಷ್ಟು ನಮ್ಮ ಅವಸ್ಥೆ ಇದ್ದಾಗ ಭಗವಂತ ಯಾರು ಏನು ಕೊಡ್ಲಿ ಬಿಡ್ಲಿ, ಅವನು ಸ್ತೋತ್ರ ಮಾಡ್ಲಿ ಬಿಡ್ಲಿ, ಏನು ಉಪಕಾರವನ್ನ ಅಪೇಕ್ಷಾ ಪಡದೇನೆ ಪರಮಾತ್ಮ ಕೇವಲ ಅವರವರ ಕರ್ಮಾನುಸಾರವಾಗಿ ಪರಮಾತ್ಮ ಅವರನ್ನು ಹೊಟ್ಟೆ ತುಂಬುತ್ತಾನೆ.
ವಿಚಿತ್ರ, ತಿಂದ ಅನ್ನ ಪಚನೆ ಮಾಡ್ತಾನೆ. ಇದು ಬಹಳ ವಿಚಿತ್ರ ಇದೆ. ಎಷ್ಟು ನಾವು ತಿಂತೇವೆ ನಮಗೆ ಲೆಕ್ಕ ಇರೋದಿಲ್ಲ. ತಿಂದ ಅನ್ನ ಪಚನ ಆಗಲಿಲ್ಲ ಅಂದ್ರೆ ಅವಸ್ಥೆ ಗೊತ್ತಿದೆ. ಬಹಳ ಪಚನ ಆದ್ರೂ ಕೆಟ್ಟ ಅವಸ್ಥೆ ಬರ್ತದೆ, ಪಚನ ಆಗದೇ ಇದ್ರೂ ಅವಸ್ಥೆ ಬರ್ತದೆ, ಕೆಟ್ಟದಾದ ಅವಸ್ಥೆ. ಪಚನ ಆದ ಮೇಲೂ ಅದರ ಯಾವ್ಯಾವ ಬಾಡಿ ದೇಹದ ಅಂಗಾಂಗಗಳಿವೆಯೋ ಆ ಅಂಗಾಂಗಗಳಿಗೆ ರಕ್ತವಾಗಿ ಹೋಗಬೇಕು, ಅಸ್ಥಿ ಮಾಂಸ ಮಜ್ಜಾದಿಗಳಾಗಿ ಹೋಗಬೇಕು. ಹೋದಾಗಲೇನೆ ಉಳಿದೆಲ್ಲ ಚರಟಾಗಿ ದೇಹದಿಂದ ಹೊರಗೆ ಹೋಗಬೇಕು. ಇಷ್ಟೆಲ್ಲ ಕೆಲಸ ಯಾರು ಮಾಡ್ಲಿಕ್ಕೆ ಸಾಧ್ಯ? ಸಣ್ಣ ಇರುವೆ ಆದರೂ ಅದಕ್ಕೆ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ಅವಯವಗಳನ್ನು ಕೊಟ್ಟಿದ್ದಾನೆ. ಸಣ್ಣ ಕಣ್ಣಿಗೆ ಕಾಣದೇ ಇರುವ ಪದಾರ್ಥಗಳಿಗೂ ಪರಮಾತ್ಮ ಜೀವರಾಶಿಗಳು ಇವೆ, ಅವಕ್ಕೆಲ್ಲ ನಮಗೆ ಕೊಟ್ಟ ಅಂಗಾಂಗಗಳು, ದೇಹಗಳು ಎಲ್ಲ ಕೊಟ್ಟಿದ್ದಾನೆ, ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ ಪರಮಾತ್ಮ. ನಮಗೆ ಎಷ್ಟು ಅವನ ಸಮಸ್ತವಾದ ಭೂಮಂಡಲ ತನ್ನ ರಾಜ್ಯದಲ್ಲಿ ಇರುವ ಸಮಸ್ತ ಪ್ರಜೆಗಳಿಗೆ ಪರಮಾತ್ಮ ಯಾರೇನೂ ಮಾಡಲಿ ಮಾಡದೇನೂ ಇರಲಿ, ಅನಿಮಿತ್ತ ಬಂಧು ಆಗಿ ಪರಮಾತ್ಮ ತಾನು ಉಪಕಾರ ಮಾಡ್ತಾ ಇರ್ತಾನೆ. ಇಷ್ಟಾಗಿ ನಮ್ಮ ಜೊತೆಗೆ ನಾವು ಹೋಗ್ತಾ ಅಂತ ಇರ್ತೇವೆ. ಅಗ್ರತೋ ನಾರಸಿಂಹಶ್ಚ ಪೃಷ್ಠತೋ ಗೋಪಿನಂದನ ಉಭಯೋ ಪಾರ್ಶ್ವರೋ ಆಸ್ತಾಂ ಸಶರೋ ರಾಮಲಕ್ಷಣಂ ಅಂತ ನಾವು ಹೊರಗೆ ಹೋಗ್ತಾ ಇದ್ದಾಗ ಹೋಗಿ ಮತ್ತೆ ತಿರುಗಿ ಮನೆಗೆ ಸುರಕ್ಷಿತವಾಗಿ ಬರಬೇಕು ಅಂತ ಹೇಳಿ ಸಣ್ಣ ಮಕ್ಕಳಿದ್ದಾಗ ಹಿರಿಯರು ಇದನ್ನು ಕಳಿಸಿಕೊಡುವ ಮಂತ್ರ. ಸುತ್ತಮುತ್ತಲು ನಾಲ್ಕು ದಿಕ್ಕಿಗಳಿಗೆ ದೇವರು ನಮ್ಮನ್ನು ಇದ್ದು ಕಾಪಾಡಿ ಮತ್ತೆ ಪುನಃ ಮನೆಗೆ ಬಂದು ಆರಾಮ್ ಸುರಕ್ಷಿತವಾಗಿರಲಿ ಅಂತ ಅನುಸಂಧಾನದಿಂದ ಈ ಮಂತ್ರಗಳನ್ನು ಹೇಳುತ್ತಿರ್ತೇವೆ. ಎಷ್ಟು ವಿಚಿತ್ರ ಇದೆ. ಕುತ್ತಲ್ಲೇ ಮನುಷ್ಯ ಪ್ರಾಣ ಬಿಟ್ಟ ಎಷ್ಟು ಜನ ಇದ್ದಾರೆ ಹೇಳಿ. ಕೂತಿರ್ತಾನೆ, ಮೇಲೆ ತಲೆ ಮೇಲೆ ಫ್ಯಾನ್ ಬೀಳ್ತದೆ, ಸತ್ತು ಹೋಗ್ತಾನೆ. ಹಾರ್ಟ್ ಅಟ್ಯಾಕ್ ಆಗ್ತದೆ, ಸತ್ತು ಹೋಗ್ತಾನೆ. ತಿನ್ನಬೇಕಾದಾಗ ಸತ್ತು ಹೋಗ್ತಾನೆ, ಗಾಡಿ ನಡೆಸಬೇಕಾದಾಗ ಸತ್ತು ಹೋಗ್ತಾನೆ. ಏನೆಲ್ಲ ಕ್ರಿಯೆಗಳನ್ನು ನಾವು ಮಾಡ್ತೇವಲ್ಲ, ಆ ಎಲ್ಲಾ ಕ್ರಿಯೆಗಳನ್ನು ಮಾಡುವಾಗ ಪ್ರತಿನಿತ್ಯ ಆ ಕ್ರಿಯೆಗಳನ್ನು ಮಾಡ್ತಾ ಇರುವಾಗ್ಲೇನೆ ಜೀವರಾಶಿಗಳು ಸಾಯ್ತಾರೆ. ಅಂದ ಮೇಲೆ ಆ ಕ್ರಿಯೆಗಳನ್ನು ಪ್ರತಿನಿತ್ಯ ನಾನು ಮಾಡ್ತೇನೆ, ನಾನು ಬಚಾವಾಗಿ ಬಂದಿದ್ದೇನೆ ಅಂತ ತಿಳಿದುಕೊಳ್ಳೋದು ಎಷ್ಟು ಮೂರ್ಖತನ ಆಗ್ತದೆ. ನಮ್ಮ ಜೊತೆಗೆ ನಿಂತು ಪರಮಾತ್ಮ ಇವತ್ತು ನಮ್ಮನ್ನ ಬದುಕಿಸಿದ್ದಾನೆ. ಇದೇ ಪರಮಾತ್ಮನ ಅಚಿಂತ್ಯ. ನಾವು ಡಾಕ್ಟರ್ ನಮಗೆ ಹೇಳ್ತಿರ್ತಾರೆ, ಕೇಳ್ತಿರ್ತಾರೆ, ಎಲ್ಲರಿಗೂ ಅನುಭವ ಇದ್ದ ಮಾತು, ಕಿವಿ ಮಾತು. ಸಾಯಲಿಕ್ಕೆ 100 ಮಾರ್ಗಗಳಿವೆ, ಹೇಗಾದರೂ ಮನುಷ್ಯ ಸಾಯಬಹುದು, ಆದರೆ ಬದುಕಲಿಕ್ಕೆ ಏನೂ ಮಾರ್ಗ ಇಲ್ಲ. ದೇವರ ಇಚ್ಛೆ ಒಂದು ಬಿಟ್ಟರೆ ಮತ್ತಾವ ಸವಲತ್ತುಗಳಿಲ್ಲ, ಉಪಯೋಗಗಳು ಇಲ್ಲ. ದೇವರ ಒಂದು ಇಚ್ಛಾ ಇಲ್ಲ ಅಂತಂದ್ರೆ ಬೇಕಾದಷ್ಟು ಹಣ ಇರಲಿ, ಬೇಕಾದಷ್ಟು ದಾಸದಾಸಿ ಇರಲಿ, ಬೇಕಾದಷ್ಟೆಲ್ಲ ಮೆಡಿಸಿನ್ಗಳಿರಲಿ, ಬೇಕಾದೆಲ್ಲ ಇದ್ರೂ ಕೂಡ ದೇವರು ಒಬ್ಬನು ಉಪಕಾರ ಮಾಡಲಿಲ್ಲ, ದೇವರು ನಮಗೆ ಸಾತಾಗಿ ಬಂಧುವಾಗಿ ಸಖನಾಗಿ ನಿಂದಿರ್ಲಿಲ್ಲ ಅಂತಾದರೆ ಏನು ಮಾಡಿದರೂ ನಮ್ಮ ಕಡೆಯಿಂದ, ನಮ್ಮ ಬಂಧು ಬಾಂಧವರಿಂದ ಅವನನ್ನು ಉಳಿಸಿಕೊಳ್ಳಿಕ್ಕಾಗೋದಿಲ್ಲ. ನಿದ್ದೆ ಮಾಡ್ಲಿ, ನಾವು ಮಲ್ಕೊಂಡು ಹೇಳ್ತೇವೆ, ಕೆಲವರು ನಿದ್ದಿನೇ ಹತ್ತುವುದಿಲ್ಲ. ಎಲ್ಲ ಗುಳಿಗೆ ಕೊಡ್ತಾರೆ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ, ಅದನ್ನು ಹೋಮ ಮಾಡಿಸ್ತಾರೆ, ಅದಾಗ್ತದೆ ಇದಾಗ್ತದೆ ಎಲ್ಲ ಆಗ್ತದೆ. ಕೊನೆಗೇನು ಅವನಿಗೆ ನಿದ್ದೆ ಆಗಲಿಲ್ಲ. ಅಂದರೆ ನಾವು ಪ್ರತಿನಿತ್ಯ ಮಾಡುವ ಅನಾಯಾಸವಾದ ಕ್ರಿಯೆಗಳು ದೇವರ ಅನುಗ್ರಹ, ದೇವರು ನಮ್ಮ ಜೊತೆಗೆ ಸಖನಾಗಿ ನಿಂದಿರದೇ ಇದ್ದರೆ ಯಾವುದನ್ನೂ ಮಾಡ್ಲಿಕ್ಕಾಗಿಲ್ಲ. ಯಾಕೆ? ಆ ಕ್ರಿಯೆಗಳನ್ನು ಮಾಡದೇ ಇದ್ದ ನಮ್ಮ ಉದಾಹರಣೆಗಳು ಕಣ್ಣಿನ ಮುಂದೆ ಕಾಣ್ತಾ ಇವೆ. ಅಂದ ಮೇಲೆ ಇದು ದೇವರ ಅನುಗ್ರಹ, ದೇವರ ಉಪಕಾರ, ದೇವರ ಅನಿಮಿತ್ತ ಬಂಧುನಾಗಿ, ದೇವರು ನಮ್ಮ ಜೊತೆಯಾಗಿ ಗೆಳೆಯನಾಗಿ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಅಂದ್ರೆ ಅಂತ ಭಗವಂತನಿಗೆ ಅಷ್ಟಾಗಿ ದೇವರು ಸ್ವತಂತ್ರ, ನಮ್ಮ ಜೊತೆಗೆ ಇದ್ದಾನೆ ಅಂದ ಮಾತ್ರಕ್ಕೇನು ಸಣ್ಣವನಲ್ಲ. ಪರದೇವತಾಯ, ದೊಡ್ಡ ದೇವತೆ, ಸಕಲ ಬ್ರಹ್ಮಾದಿ ಜೀವರಾಶಿಗಳಿಗೂ ಅನಂತಾನಂತ ಜೀವರಾಶಿಗಳಿಗೂ ಹೊಟ್ಟೆಯಲ್ಲಿ ಇದ್ದ, ಹೊರಗಡೆ ಇದ್ದ, ಒಳಗಡೆ ಇದ್ದ ಸಮಸ್ತ ಜೀವರಾಶಿಗಳು ತಮ್ಮ ಕರ್ಮಾನುಸಾರವಾಗಿ ಪರಮಾತ್ಮ ನಿಯಮನ ಮಾಡುವ ಸರ್ವಶಕ್ತನಾದ, ಗುಣಪೂರ್ಣನಾದ, ದೋಷದೂರನಾದ, ಜಗಜ್ಜನ್ಮಾದಿ ಕಾರಣನಾದ ಸಕಲ ಜೀವರಾಶಿಗಳಿಗೆ ತನ್ನ ಸತ್ತಾಪ್ರತೀತಿ ಪ್ರವೃತ್ತಿಗಳನ್ನು ಕೊಡತಕ್ಕ ಪರದೇವತ ಆದಂತಹ ಪರಮಾತ್ಮ ಇಷ್ಟು ತಳಗಿನ ಸ್ಥಾನದಲ್ಲಿ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಇದು ನಮಗೆ ಮಾಡ್ಲಿಕ್ಕೆ ಆಗುವುದಿಲ್ಲ, ಊಹಾನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಹಂತ ಹಂತ ಬೆಳೀತಾ ಬೆಳೀತಾ ಹೋದ್ವಿ ಅಂತಾದರೆ ನಮ್ಮ ಜೊತೆ ಇದ್ದವರನ್ನೇ ನಾವು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ನಾನಾಯ್ತು, ಮುಗೀತು, ಇಷ್ಟು ದಿವಸ ಇದ್ದೆ ಇದ್ದೆ, ಈಗಿಲ್ಲ, ಈಗ ನಾನು ಬೆಳೆದಿದ್ದೇನೆ, ಮುಗಿದು ಹೋಯ್ತು. ದೇವರು ಹೀಗೆ ಮಾಡಿಬಿಟ್ಟರೆ ನಾವು ಬದುಕುವುದೇ ಕಷ್ಟ, ಬದುಕಲಿಕ್ಕೆ ಆಗೋದಿಲ್ಲ, ಕಷ್ಟ ಏನು ಆಗೋದೇ ಇಲ್ಲ ಬದುಕಲಿಕ್ಕೆ. ಅಂತದ್ದು ಪರಮಾತ್ಮ ಅನಿಮಿತ್ತ ಬಂಧುನಾಗಿ ನಮ್ಮ ಕಡೆಯಿಂದ ಏನೂ ಅಪೇಕ್ಷಾ ಪಡದೇನೆ ಕೇವಲ ನಮ್ಮ ಉದ್ಧಾರಕ್ಕಾಗಿ, ನಮ್ಮ ಸಾಧನೆಗಾಗಿ ಪರಮಾತ್ಮ ನಮ್ಮ ಜೊತೆಗೆ ನಿಂತು ನಮ್ಮನ್ನು ಬದುಕಿಸಿ ಸತ್ತಾಪ್ರತೀತಿ ಪ್ರವೃತ್ತಿಗಳನ್ನು ಕೊಟ್ಟು ಪರಮಾತ್ಮ ರಕ್ಷಣೆ ಮಾಡ್ತಾ ಇದ್ದಾನೆ. ಅಂತ ಪರಮಾತ್ಮನಿಗೆ ನಾವು ನಮ್ಮ ಅನಿಮಿತ್ತ ಬಂಧು, ನಮ್ಮ ಸುಹೃತ್, ನಮ್ಮ ಆಪ್ತ, ನಮ್ಮ ಗೆಳೆಯ ಮತ್ತು ಸ್ವತಂತ್ರನಾದ ವ್ಯಕ್ತಿ, ಸರ್ವಶಕ್ತನಾದ ವ್ಯಕ್ತಿ ಅಂತ ನಾವು ದೇವರನ್ನ ಪ್ರತಿನಿತ್ಯ ಒಂದು ಬಾರಿಯಾದರೂ ನೆನೆಸಿ ಆ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.